ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವ್ರದ್ದು ರಿವ್ಯೂ ಪೆಂಡಿಂಗ್ ಬೈ ULB ಅಂತ ಬಂದರೆ ಏನು ಮಾಡಬೇಕು, ಯಾವ ರೀತಿ ನಮ್ಮ ಒಂದು ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಿಸ್ಕೋಬೇಕು, ಎಲ್ಲಿ ಹೋಗಿ ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. vishwakarma ಯೋಜನೆಗೆ ಸಂಬಂಧಿಸಿದಂತಹ ಟೂಲ್ ಕಿಟ್ ಆಗಿರ್ಬೋದು, ಅದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ DM pending ಇದ್ದರೆ, DFO pending ಇದ್ದರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾವು ವೀಡಿಯೋವನ್ನು ಮಾಡಿದ್ದೀರಿ. vishwakarma ಯೋಜನೆಗೆ ಸಂಬಂಧಿಸಿದಂತಹ ಹಲವಾರು ಅಪ್ಡೇಟನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ಆ ಮಾಹಿತಿ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವ್ರದ್ದು ಕೆಲವ್ರದ್ದು ರಿವ್ಯೂ ಪೆಂಡಿಂಗ್ ಬೈ ಪಂಚಾಯತ್ ಅಂತ ಬರುತ್ತೆ, ಮತ್ತು ಕೆಲವ್ರದ್ದು ರಿವ್ಯೂ ಪೆಂಡಿಂಗ್ ಬೈ ULB ಅಂತ ಬರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇವೆರಡೂ ಪೆಂಡಿಂಗ್ ಬಂದರೆ ಯಾವ ರೀತಿ ಅಪ್ರೂವಲ್ ಮಾಡಿಸ್ಕೋಬೇಕು ಅಂತ ತಿಳಿಸ್ತೀನಿ ಸ್ನೇಹಿತರೆ. ಆಲ್ರೆಡಿ DM pending ಬಂದರೆ ಏನು ಮಾಡಬೇಕು, DFO pending ಬಂದರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ವೀಡಿಯೋವನ್ನು ಮಾಡಿದ್ದೀನಿ. ನೋಡದೇ ಇರ್ತಕ್ಕಂಥವ್ರು, ಆ ರೀತಿ ಪೆಂಡಿಂಗ್ ಬರ್ತಾ ಇರ್ತಕ್ಕಂಥವ್ರು ಒಂದ್ಸರಿ ನೋಡಿ ಸ್ನೇಹಿತರೆ. ಇನ್ನು ನೀವು ನಿಮ್ಮ ಒಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಬ್ಯಾಂಕ್ ಬುಕ್ಕನ್ನು ಎತ್ಕೊಂಡು ಹೋಗ್ಬಿಟ್ಟು ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ CSC ಸೆಂಟರ್ಗೆ ಹೋಗ್ಬಿಟ್ಟು vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತೀರ. ಅರ್ಜಿ ಸಲ್ಲಿಸಿದಾಗ ಏನಾಗುತ್ತಪ್ಪ ಅಂತಂದರೆ ಹಳ್ಳಿ ಮಟ್ಟದಲ್ಲಿ ಇರ್ತಕ್ಕಂಥವ್ರದ್ದು ಪಂಚಾಯಿತಿ ಅಧ್ಯಕ್ಷರ ಅವರ ಲಾಗಿನ್ಗೆ ಹೋಗುತ್ತೆ. ಸೊ ಅವ್ರು ಅಪ್ರೂವಲ್ ಮಾಡಿದ್ರೆ ಮಾತ್ರ ನಿಮ್ಮದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಅಂದರೆ DM ಮಟ್ಟಕ್ಕೆ ಹೋಗುತ್ತೆ. ಒಂದು PM Vishwakarma ಯೋಜನೆ ಕಡೆಯಿಂದ ನಿಮಗೆ ಟ್ರೈನಿಂಗ್ ಸೆಂಟರಿಂದ ಕಾಲ್ ಬರಬೇಕಾದ್ರೆ 3 ಜನ ಅಪ್ರೂವಲ್ ಮಾಡಬೇಕಾಗುತ್ತೆ. ಪಂಚಾಯಿತಿ ಮಟ್ಟದಲ್ಲಾದರೆ ಅಧ್ಯಕ್ಷರು, ನಂತರ DM, DFO. So ಯಾರ್ದೆಲ್ಲ ರಿವ್ಯೂ ಪೆಂಡಿಂಗ್ ಬೈ ಪಂಚಾಯತ್ ಅಂತ ಬರ್ತಾ ಇದೆಯೋ ಅಂಥವ್ರು ನಿಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡು ನಂತರ ಅಪ್ಲಿಕೇಶನನ್ನು ತೋರಿಸ್ಬಿಟ್ಟು ಅಪ್ರೂವಲ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಒಂದು ವೇಳೆ ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ಬೋದು, ನಮಗೆ ಗೊತ್ತಿಲ್ಲ ಯಾವ ರೀತಿ ಅಪ್ರೂವಲ್ ಮಾಡೋದು ಅಂತ ಅಂದರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ CSC ಸೆಂಟರ್ಗೆ ಅವ್ರನ್ನ ಕರ್ಕೊಬಂದರೆ ಅವ್ರ ಆಧಾರ್ ಕಾರ್ಡ್, ಅಧ್ಯಕ್ಷರ ಆಧಾರ್ ಕಾರ್ಡನ್ನು ತಗೊಬಂದು ಆಗ CSC centre ಅವ್ರು ಏನು ಮಾಡ್ತಾರಪ್ಪ ಅಂತ ಅಂದರೆ ಅವ್ರಿಗೆ ಲಾಗಿನ್ IDಯನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ, ID ಪಾಸ್ವರ್ಡನ್ನು ಕೊಡ್ತಾರೆ. ಆ ಒಂದು ID ಪಾಸ್ವರ್ಡನ್ನು ಹಾಕಿದ್ರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟು ಜನ ಅರ್ಜಿಯನ್ನು ಹಾಕಿರ್ತಾರೋ ಅಷ್ಟು ಇರುತ್ತೆ ಸ್ನೇಹಿತರೆ. ಆಗ ಆ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಷ್ಟು ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡ್ಬೋದಾಗಿರುತ್ತೆ. ಹಾಗಾಗಿ ಯಾರ್ದೆಲ್ಲ ರಿವ್ಯೂ ಪೆಂಡಿಂಗ್ ಬೈ ಪಂಚಾಯತ್ ಅಂತ ಬರ್ತಾ ಇದೆಯೋ ನಿಮ್ಮ ಪಂಚಾಯಿತಿ ಅಧ್ಯಕ್ಷರನ್ನ ಹೋಗ್ಬಿಟ್ಟು ಹೇಳ್ಬಿಟ್ಟು ಅಪ್ರೂವಲ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಇದೊಂದು ವಿಧ ಆದರೆ, ನೆಕ್ಸ್ಟು ಈಗ ಉದಾಹರಣೆಗೆ ತಾಲೂಕಲ್ಲಿ ವಾಸವಾಗಿರ್ತಾರೆ ಅಥವಾ ಡಿಸ್ಟಿಕಲ್ಲಿ ವಾಸವಾಗಿರ್ತಾರೆ ಅಥವಾ ಪುರಸಭೆ, ನಗರಸಭೆಯಲ್ಲಿ ವಾಸವಾಗಿರ್ತಾರೆ, ಅಂಥವ್ರದ್ದು review pending by ULB ಅಂತ ಬರುತ್ತೆ. ಹಳ್ಳಿ ಮಟ್ಟದಲ್ಲಿರ್ತಕ್ಕಂಥವ್ರದ್ದು ರಿವ್ಯೂ ಪೆಂಡಿಂಗ್ ಬೈ ಪಂಚಾಯತು, ನಗರ ಪ್ರದೇಶದಲ್ಲಿ ವಾಸವಾಗಿರ್ತಕ್ಕಂಥವ್ರದ್ದು review pending by ULB ಅಂತ ಬರುತ್ತೆ. ULB ಅಂತ ಅಂದರೆ ಅರ್ಬನ್ ಲೋಕಲ್ ಬಾಡೀಸ್ ಅಂತ ಹೇಳ್ಬಿಟ್ಟು, ನಗರ ಪಂಚಾಯಿತಿ ಕಾರ್ಯಾಲಯ ಅಂತ ಹೇಳ್ಬಿಟ್ಟು. ಈಗ ನೀವೇನು ಮಾಡಬೇಕಪ್ಪ ಅಂತ ಅಂದರೆ, review pending by ULB ಅಂತ ಬರ್ತಾ ಇರ್ತಕ್ಕಂಥವ್ರು ನಿಮ್ಮದೊಂದು ಆಧಾರ್ ಕಾರ್ಡು, ನಂತರ ಅಪ್ಲಿಕೇಶನನ್ನು ನಿಮ್ಮ ಒಂದು ನಗರ ಪಂಚಾಯಿತಿ ಅಥವಾ ಪುರಸಭೆ ಕಾರ್ಯಾಲಯಕ್ಕೆ ಹೋಗ್ಬಿಟ್ಟು, ಈ ರೀತಿ ನಾವು vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿ ಈ ರೀತಿಯಾಗಿ ಪೆಂಡಿಂಗ್ ಬರ್ತಾ ಇದೆ, ಇದನ್ನು ಅಪ್ರೂವಲ್ ಮಾಡಿ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಆಪ್ರೇಟರ್ ಹತ್ರ ಹೋದರೆ ಅವರು ಪುರಸಭೆ ಅಥವಾ ನಗರಸಭೆ ಅಧ್ಯಕ್ಷರಿಗೆ ಒಂದು ಲಾಗಿನನ್ನು ಕ್ರಿಯೇಟ್ ಮಾಡಿಕೊಟ್ಟಿರ್ತಾರೆ. ಆ ಲಾಗಿನಲ್ಲಿ ನಿಮ್ಮ ಅಪ್ಲಿಕೇಶನ್ ಪೆಂಡಿಂಗಲ್ಲಿ ಇರುತ್ತೆ. ಅವರು ಆಗ ಅಪ್ರೂವಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅವ್ರಿಗೆ ಯೂಸರ್ ID, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಟ್ಟಿಲ್ಲ ಅಂತ ಅಂದರೆ ಅವ್ರನ್ನ ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ CSC ಸೆಂಟರ್ಗೆ ಹೋದರೆ ಅವ್ರಿಗೆ ಒಂದು ಯೂಸರ್ ID, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ. ಆಗ ಎಷ್ಟು ಜನ ಆ ಒಂದು ನಗರ ಪಂಚಾಯಿತಿಯಲ್ಲಿ ಅಥವಾ ಪುರಸಭೆಯಲ್ಲಿ ಇರ್ತಕ್ಕಂಥವ್ರು ಅಪ್ಲಿಕೇಶನ್ ಹಾಕಿರ್ತಾರೋ ಅಷ್ಟು ಇರುತ್ತೆ. ಆಗ ಆ ಒಂದು ಪುರಸಭೆ ಅಥವಾ ನಗರಸಭೆ ಅಧ್ಯಕ್ಷರು ಏನು ಮಾಡ್ಬೋದು, ಅಷ್ಟು ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡ್ಬೋದು. ಅವರು ಅಪ್ರೂವಲ್ ಮಾಡಿಲ್ಲ ಅಂತ ಅಂದರೆ ಹಾಗೆ ಪೆಂಡಿಂಗಲ್ಲಿ ಇರುತ್ತೆ ಸ್ನೇಹಿತರೆ. ಅಥವಾ ನಿಧಾನ ಆದರೂ ತಾನಾಗೆ ಆ ಅಪ್ಲಿಕೇಶನ್ ಅಪ್ರೂವಲ್ ಆಗ್ಬೋದು ಅಥವಾ ರಿಜೆಕ್ಟ್ ಆಗ್ಬೋದು. ನೀವೇ ಭೇಟಿ ಕೊಟ್ಟು ನಿಮ್ಮ ಒಂದು ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಿಸ್ಕೊಂಡಾಗ ನೆಕ್ಸ್ಟು DM ಮಟ್ಟಕ್ಕೆ ಹೋಗುತ್ತೆ. ಅವರು ಅಪ್ರೂವಲ್ ಮಾಡಿದ್ರೆ DFO ಮಟ್ಟಕ್ಕೆ ಹೋಗುತ್ತೆ. ಟೋಟಲ್ ಆಗಿ ಮೂರು ಜನ ಅಪ್ರೂವಲ್ ಮಾಡಿದ್ಮೇಲೆ ನಿಮಗೆ ಪೋಸ್ಟ್ ಮುಖಾಂತರ ID card, certificate ಬರುತ್ತೆ. ಅದಾದಮೇಲೆ ಟ್ರೈನಿಂಗ್ ಸೆಂಟರಿಂದ ನಿಮಗೆ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ನಿಮಗೆ ಟ್ರೈನಿಂಗ್ ಅಮೌಂಟು 4,000 ರೂಪಾಯಿ ಬೀಳುತ್ತೆ. ಅದಾದಮೇಲೆ ಟೂಲ್ ಕಿಟ್ಗೆ ಬುಕ್ ಮಾಡಿದಾಗ 15,000 ರೂಪಾಯಿ ಬೆಲೆ ಬಾಳುವ ಟೂಲ್ ಕಿಟ್ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಆದರೆ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ಮೇಲೆ ಟೂಲ್ ಕಿಟ್ಗೆ ನೀವು ಬುಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ಬ್ಯಾಂಕ್ ಕಡೆಯಿಂದ ಅವರೇ ನಿಮಗೆ ಕಾಲ್ ಮಾಡಿಬಿಟ್ಟು 1 ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಒಂದು ವೇಳೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೆ 50,000 ರೂಪಾಯಿ ಕೊಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ vishwakarma ಯೋಜನೆಗೆ ಸಂಬಂಧಿಸಿದಂಥ ಏನು ಡೌಟ್ಸ್ ಇದೆ, ಅದು ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಿಸಿದಂತಹ ವಿಡಿಯೋವನ್ನು ಮಾಡ್ತೀನಿ. ನೀವು ಮಾಡುವಂಥ ಪ್ರತಿಯೊಂದು ಕಮೆಂಟನ್ನು ಓದ್ತೀನಿ, ಅದಕ್ಕೆ ಸಂಬಂಧಿಸಿದಂತಹ ವಿಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ಸೊ ಆ ವಿಡಿಯೋ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.